9 ಸೆಪ್ಟೆಂಬರ್ 1981 ಪಂಜಾಬ್ನಲ್ಲಿ ಪರಿಸ್ಥಿತಿಯನ್ನೇ ಬದಲಾಯಿಸಿದ ಆ ಒಂದು ಹತ್ಯೆ. ಈ ಹತ್ಯೆಗೂ ಜರ್ನೈಲ್ ಸಿಂಗ್ ಭಿಂದ್ರನ್ವಾಲೆಗೂ ಏನು ಸಂಬಂಧ? ಆ ವಿಮಾನವನ್ನು ಯಾಕೆ ಅಪಹರಿಸಲಾಗಿತ್ತು? ಬಂಧನ ಮತ್ತು ನಂತರ ಬಿಡುಗಡೆಯಾದದ್ದು ಹೇಗೆ? ಸತ್ಯವನ್ನು ಮಾತನಾಡಿದ್ದೇ ಸಾವಿಗೆ ಕಾರಣವಾಗಿದ್ದ ಪಂಜಾಬ್ ಇತಿಹಾಸದ ಆ ಕರಾಳ ಅವಧಿ. ಅದು 1981ನೇ ವರ್ಷ. ಪಂಜಾಬ್ ಭೂಮಿಯಲ್ಲಿ ರಕ್ತಪಾತದ ಯುಗ ಪ್ರಾರಂಭವಾಗಿತ್ತು. ಎಲ್ಲೆಡೆ ಭಯ ಮತ್ತು ಅವ್ಯವಸ್ಥೆಯ ವಾತಾವರಣವಿತ್ತು. ಆದರೆ ಸತ್ಯವನ್ನು ಮಾತನಾಡಲು ಹೆದರದ ಒಂದು ಧ್ವನಿಯಿತ್ತು, ಯಾವಾಗಲೂ ನ್ಯಾಯದ ಪರವಾಗಿ ನಿಲ್ಲುತ್ತಿದ್ದ ಧ್ವನಿ. ಅವರೇ Lala Jagat Narain. Lala Jagat Narain ಹಿಂದೂ ಸಮಾಚಾರ ಪತ್ರಿಕೆಯ ಮಾಲೀಕರಾಗಿದ್ದರು ಮತ್ತು khalistan ಚಳುವಳಿಯ ಪ್ರಬಲ ವಿಮರ್ಶಕರಾಗಿದ್ದರು. 1978ರ ಅಮೃತಸರ ಹತ್ಯಾಕಾಂಡದಲ್ಲಿ 13 ಜನ ಹುತಾತ್ಮರಾದರು. ಅವರು ಆ ಪ್ರತಿಭಟನಾಕಾರರ ವಿರುದ್ಧ ಹೇಳಿಕೆಗಳನ್ನು ನೀಡಿದ ಸಾಕ್ಷಿಯಾಗಿದ್ದರು. ಅಷ್ಟಕ್ಕೂ 1981ರ ಸೆಪ್ಟೆಂಬರ್ 9ರಂದು ನಡೆದಿದ್ದಾದರೂ ಏನು ಮತ್ತು ಯಾರನ್ನು ಬಂಧಿಸಲಾಯಿತು? 1981ರ ಜನವರಿಯಲ್ಲಿ khalistan ಚಳುವಳಿಯನ್ನು ವಿರೋಧಿಸಿದ್ದಕ್ಕಾಗಿ lala Jagat Narain ಅವರ ಮೇಲೆ ದಾಳಿ ಮಾಡಲಾಯಿತು. ಅದೃಷ್ಟವಶಾತ್ ಅವರು ಬದುಕುಳಿದರು. ಆದರೆ 1981ರ ಸೆಪ್ಟೆಂಬರ್ 9ರಂದು ಇಬ್ಬರು ಸದಸ್ಯರ ಹಂತಕರ ತಂಡವು ಅವರ ಹತ್ಯೆ ಮಾಡಿಯೇ ಬಿಟ್ಟಿತು. ಸ್ವಯಂ ಘೋಷಿತ ನಕ್ಸಲೈಟ್ ನಚತ್ತರ್ ಸಿಂಗ್ನನ್ನು ಸ್ಥಳದಿಂದಲೇ ಬಂಧಿಸಲಾಯಿತು. ಈ ಪ್ರಕರಣದಲ್ಲಿ ದಲ್ಬೀರ್ ಸಿಂಗ್ ಮತ್ತು ಸ್ವರಣ್ ಸಿಂಗ್ ಎಂಬ ಇತರ ಇಬ್ಬರು ಕೂಡ ಭಾಗಿಯಾಗಿದ್ದರು. Lala Jagat Narain ಅವರು khalistan ಚಳುವಳಿಯನ್ನು ವಿರೋಧಿಸಿದ್ದರು. ಇದಕ್ಕಾಗಿ ಭಿಂದ್ರನ್ವಾಲೆಯ ಸಹಚರರು ಲಾಲಾ ನಾರಾಯಣ್ ಅವರನ್ನ ಕೊಂದರು. ಇದರ ನಂತರ ಭಿಂದ್ರನ್ವಾಲೆಯನ್ನು ಅನುಮಾನದ ಮೇಲೆ ಬಂಧಿಸಲಾಯಿತು. ಅದರ ನಂತರ 1981ರ ಸೆಪ್ಟೆಂಬರ್ 29ರಂದು ಭಿಂದ್ರನ್ವಾಲೆಯನ್ನು ಬಿಡುಗಡೆ ಮಾಡುವಂತೆ ಒತ್ತಾಯಿಸಲು ಆತನ ಬೆಂಬಲಿಗರು ವಿಮಾನವನ್ನೇ ಅಪಹರಿಸಿದ್ದರು. 1981ರ ಸೆಪ್ಟೆಂಬರ್ 20ರಂದು ಭಿಂದ್ರನ್ವಾಲೆ ಮೆಹ್ತಾ ಚೌಕ್ನಿಂದ ಶರಣಾಗಲು ಒಪ್ಪಿಕೊಂಡ. ಆತನ ಬಂಧನದ ನಂತರ ಪಂಜಾಬ್ನಾದ್ಯಂತ 25 ದಿನಗಳ ಕಾಲ ಹಿಂಸಾಚಾರ ಭುಗಿಲೆದ್ದಿತು. ಆಗಿನ ಕೇಂದ್ರ ಸಚಿವ ಗ್ಯಾನಿ ಜೈಲ್ ಸಿಂಗ್ ಅವರು ಭಿಂದ್ರನ್ವಾಲೆ ವಿರುದ್ಧ ಯಾವುದೇ ಪುರಾವೆಗಳಿಲ್ಲ ಎಂದು ಘೋಷಿಸಿದರು. ನಂತರ ಆತನನ್ನು 1981ರ ಅಕ್ಟೋಬರ್ 15ರಂದು ಬಿಡುಗಡೆ ಮಾಡಲಾಯಿತು. 1998ರಲ್ಲಿ ಕುರುಕ್ಷೇತ್ರ ವಿಶ್ವವಿದ್ಯಾಲಯದಲ್ಲಿ ಲಾಲಾ ನಾರಾಯಣ್ ಅವರ ಹೆಸರಿನಲ್ಲಿ ಒಂದು ಪೀಠವನ್ನು ಸ್ಥಾಪಿಸಲಾಯಿತು. ಹಾಗೆಯೇ 2013ರ ಸೆಪ್ಟೆಂಬರ್ 9ರಂದು ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಜಗತ್ ನಾರಾಯಣ್ ಅವರ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದರು.